Chintamani ತಾಲ್ಲೂಕಿನ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆಯ ಶಿಖರ ಏರುತ್ತಿರುವ vikram college. ಜಾಫಿಯಾ ತಬಸ್ಸುಮ್ ರವರಿಗೆ ರಾಜ್ಯದಲ್ಲೇ ದ್ವಿತೀಯ ರ್ಯಾಂಕ್. ನಗರದಲ್ಲಿ ಚಿಲ್ಲರೆ ಅಂಗಡಿ ವ್ಯಾಪಾರಿಯಾದ ಚಾಂದ್ ಪಾಷಾ ಮತ್ತು ನದಿಯಾ ತಬಸ್ಸುಮ್ ದಂಪತಿಗಳ ಪ್ರೀತಿಯ ಹಾಗೂ ಹೆಮ್ಮೆಯ ಪುತ್ರಿಯಾದ ಜಾಫಿಯಾ ತಬಸ್ಸುಮ್ ರವರು ಮೊದಲನೇ ವರ್ಷದ ಡಿ ಫಾರ್ಮಸಿ ಕೋರ್ಸಿನ ಎರಡು ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕನೇ ಸಾಲಿನ ಪರೀಕ್ಷೆಯಲ್ಲಿ ರಾಜ್ಯದಲ್ಲೇ ದ್ವಿತೀಯ ರ್ಯಾಂಕ್ ಗಳಿಸುವ ಮೂಲಕ ತಂದೆ ತಾಯಿ, ಕಾಲೇಜು ಹಾಗೂ ಇಡೀ ರಾಜ್ಯವೇ ಹೆಮ್ಮೆ ಪಡುವ ಸಾಧನೆಗೆ ಪಾತ್ರರಾಗಿದ್ದಾರೆ. ಆಕೆಯ ಕಠಿಣ ಪರಿಶ್ರಮ ಮತ್ತು ಸಮರ್ಪಣಾ ಮನೋಭಾವವು ಫಲ ನೀಡುವುದರೊಂದಿಗೆ ತನ್ನ ಗೆಳೆಯರಿಗೆ ಹಾಗೂ ಇತರೆ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕರಾಗಿದ್ದಾರೆ. ಆಕೆಯ ಈ ಸಾಧನೆಗಾಗಿ ಚಿಂತಾಮಣಿಯ ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಗಳ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಸಿ ಎನ್ ನರಸಿಂಹರೆಡ್ಡಿರವರು, ಖಜಾಂಚಿಗಳಾದ ಡಾಕ್ಟರ ವಿಕ್ರಮ್ ರವರು, ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಸಿಇಒ ಪ್ರಿಯಾಂಕರವರು, ಪ್ರಾಂಶುಪಾಲರಾದ ಶ್ರೀಧರ್ ಹಾಗೂ ಫಾರ್ಮಸಿ ಕಾಲೇಜಿನ ಉಪನ್ಯಾಸಕ ವೃಂದದವರು ಜಾಫಿಯಾ ತಬಸ್ಸುಮ್ ರವರ ಅತ್ಯುತ್ತಮ ಸಾಧನೆಯನ್ನು ಅಭಿನಂದಿಸಿದಷ್ಟೇ ಅಲ್ಲದೆ ಅವರ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ಹಾರೈಸಿದ್ದಾರೆ.
I'm thrilled to stand you before today. I am honored with second rank in state examination. I'm very proudful and parent, my parents are very proudful and they're happy. Uh, I want to express my gratitude to all my family teachers who has always been supportive and encouraging throughout this journey. So this institute is not only focused on studying but also focus on other activities like sports, debates, et cetera. Thank you.